ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ಹೃದಯ ಸಾಮ್ರಾಟ್ ಎಪಿಸೋಡ್ ಫಾರ್ಟಿ ಫೈವ್. ನಿಧಾನವಾಗಿ ಹೆಜ್ಜೆ ಹಾಕಿದ ಮೋಹನ್ ಅದಮ್ಯ ಮುಂದೆ ಕುಳಿತರು. ಯಾಕೆ ಪುಟ್ಟಿ ಗಾಯ ಮಾಡ್ಕೊಂಡಿದ್ಯಾ ಅಂತೇಳಿ ಒಮ್ಮೆ ಅವಳನ್ನು ಮನಸಾರೆ ಮುದ್ದಿಸಿದರು. ಪಂಚಮಿಗೆ ಅರ್ಥವಾಗಿತ್ತು ಅಣ್ಣ ಜಗಳ ಮಾಡಿಕೊಂಡು ಲಹರಿಯನ್ನು ಕರೆತರುವ ಉದ್ದೇಶ. ಮೋಹನ್ರ ಕಣ್ಣು ಹನಿಗೂಡಿದ್ವು. ನಿಮ್ಮ ಅಮ್ಮ ತಮ್ಮ ಪೂರ್ತಿ ಗೊಂದಲ ಪರಿಹರಿಸಿಕೊಳ್ಳಲು ಕೇಳಿದರು. ಹೃದಯವತ್ಸವ್ ಇಬ್ಬರು ಒಟ್ಟಿಗೆ ಹೇಳಿದರು. ಆ ಇಬ್ಬರೂ ಮಕ್ಕಳನ್ನು ಬಾಚಿ ತಬ್ಬಿಕೊಂಡ ಮೋಹನ್ರವರು ಹೇಗಿದ್ದಾರೆ ಮನೆಯಲ್ಲಿ ಎಲ್ಲ ಕೇಳಿದರು. ಗೊಂಬೆಯಂತೆ ಮೋಹನ್ರ ಬಂಧನದಲ್ಲಿದ್ದ ಮಕ್ಕಳು ಸುಮ್ಮನೆ ಇದ್ವು. ತಾತ ಚಾಕ್ಲೇಟ್ ತಂದಿಲ್ವಾ? ಲಹರಿಯ ಮಾತಿಗೆ ವಾಸ್ತವಕ್ಕೆ ಬಂದ ಮೋಹನ್ ಮಕ್ಕಳನ್ನು ಸರಿಸಿದವರು ಮೂವರಿಗೂ ಚಾಕ್ಲೇಟ್ ನೀಡಿದರು. Thanks, ನಿಮ್ಮನ್ನ ಏನಂತ ಕರೀಲಿ ಎನ್ನುವ ಅದ್ವಿ ಮಾತಿಗೆ ಸಂತೋಷದಿಂದ ಪಂಚಮಿ ತಾತ ಅನ್ನಿ, ಯಾಕಂದರೆ ಲಹರಿ ತಾತ ನಿಮಗೂ ತಾತನೇ ತಾತನ ಥರ ಅಲ್ವಾ? ಓಕೆ thanks ತಾತ ಎಂದವು. ಮೋಹನ್ ಅವರಿಗೆ ಹೃದಯ ತುಂಬಿ ಬಂತು. ಮತ್ತೊಮ್ಮೆ ಕರೆ ಹಾಗೆ ಎಂದು ಮೂರು ನಾಲ್ಕು ಬಾರಿ ಕರೆಸಿಕೊಂಡ್ರು. ಎಲ್ಲರೊಡನೆ ಸ್ವ ಸೆಲ್ಫಿ ತೆಗೆದುಕೊಂಡು ಒಲ್ಲದ ಮನಸ್ಸಿನಿಂದಲೇ ಲಂಚ್ ಬ್ರೇಕ್ ಮುಗಿದ ಕಾರಣ ಮಕ್ಕಳನ್ನು ಬಿಟ್ಟು ಬಂದದ್ದು ಇಬ್ಬರು. ಅಪ್ಪಟ ನನ್ನ ಮಗ ವಿಜಯ್ ಸಾಮ್ರಾಟ್ ಥರ ಇದ್ದಾಳೆ ನನ್ನ ಮೊಮ್ಮಗಳು ಅಲ್ವಾ ಪುಟ್ಟಿ? ಲಹರಿಯನ್ನು ಕೇಳಿದರು, ಸಾರಿ ಪಂಚಮಿಯನ್ನು ಕೇಳಿದರು. ಹೌದು ದೊಡ್ಡಪ್ಪ, ಸೇಮ್ ಅಣ್ಣನಾಗೆ. ದೊಡ್ಡಪ್ಪ, ನಿಮ್ಮ ಕಣ್ಣಲ್ಲಿ ಇದೇ ಮೊದಲನೇ ಬಾರಿ ನಾನು ಕಣ್ಣೀರು ನೋಡಿದ್ದು. ಕರುಳಬಳ್ಳಿ ಅಂದರೆ ಹಾಗೆ. ನಾವೆಲ್ಲ ಇದ್ದು ನನ್ನ ಮೊಮ್ಮಗಳು ತಂದೆ ಪ್ರೀತಿಯಿಂದ ವಂಚಿತಳಾಗಿ ಬೆಳೆಯೋಕೆ ಕಾರಣ ನಾನೇ. ನನಗೆ ಇಷ್ಟು ನೋವಾಗುವಾಗ ಇನ್ನು ಸಾಮ್ರಾಟ್ ಸ್ಥಿತಿ ಹೇಗಿರಬೇಡ? ಹಾ ದೊಡ್ಡಪ್ಪ, ಆದರೆ ಅಣ್ಣ ಇತ್ತೀಚೆಗೆ ಎಷ್ಟು ಖುಷಿಯಾಗಿದ್ದಾನೆ ಗೊತ್ತಾ? ಮಗಳು ಇದ್ದಾಳೆ ಅಂತ ತಿಳಿದೇ ಇಷ್ಟು ಖುಷಿ ಅಂದರೆ ಇನ್ನು ಅವಳು ಇವನ ಜೊತೆಗೆ ಇದ್ದರೆ ಎಷ್ಟು ಖುಷಿ ಪಡಬಹುದು. ಹೋಗುವಾಗಲೇ ಸುಗುಣರಿಗೆ ಫೋನ್ ಮಾಡಿದರು. ಗುಣ, ಒಂದು ಫೋಟೋ ಕಳಿಸಿದ್ದೀನಿ, ನೋಡಿದ್ಯಾ? ಇಲ್ಲ, ನೋಡ್ತೀನಿ ರೀ. ಓಹೋ, ಇದೇನು ತಂದೆ ಮಗಳು ಮೊಮ್ಮಗಳು ಸೆಲ್ಫಿ ತೆಗೆದು ಕಳಿಸಿ ನನಗೆ ಉರಿಸ್ತಾ ಇದ್ದೀರಾ? ಜೋರಾಗಿ ನಕ್ಕರು ಮೋಹನ್. ಅದಿರಲಿ, ನನ್ನ ಪಕ್ಕ ನಿಂತಿರೋ ಹುಡುಗಿನ ನೋಡು, ಹೇಗಿದ್ದಾಳೆ ಆ ಹುಡುಗಿ ಸ್ವಲ್ಪ ಹೇಳು. ನಿನಗೆ ಒಂದು ಗುಡ್ ನ್ಯೂಸ್ ಹೇಳ್ತೀನಿ ರೀ. ಚಿಕ್ಕ ಮಕ್ಕಳ ಮುಖ ನೋಡಿ ಇವ್ರ ಥರನೇ ಇದ್ದಾರೆ ಅಂತ ಹೇಳೋಕೆ ನಾನು ಯಾವ ಭವಿಷ್ಯ ಹೇಳೋ ಸ್ಕೂಲ್ ಹೋಗಿಲ್ಲ ಅಂತ ಮಾತನಾಡುತ್ತಲೇ ಗಮನಿಸಿದವರು, ರೀ ರೀ ಈ ಹುಡುಗಿ ನಮ್ಮ ವಿಜು ಥರನೇ ಇದ್ದಾಳಲ್ವಾ? ವಿಜು ಕೂಡ ಚಿಕ್ಕವನಿದ್ದಾಗ ಹೀಗೆ ಇದ್ದದ್ದು. ಹೌದು ಗುಣ ಅಲ್ವಾ? ಹಾಗೆ ಈ ಹುಡುಗಿ ಸಾಮ್ರಾಟ್ ಮಗಳಾದರೆ ಹೇಗಿರುತ್ತೆ ಕೇಳಿದರು. ರೀ ಸರಿಯಾಗಿ ಮಾತನಾಡಿ, ಕೋರ್ಟ್ನಲ್ಲಿ ಮಾತನಾಡ್ದಾಗೆ ಇಲ್ಲಿ ಮಾತಾಡಬೇಡಿ. ಅದೇಗ್ರಿ ಬೇರೆ ಹುಡುಗಿ ಸಾಮ್ರಾಟ್ ಮಗಳಾಗ್ತಾಳೆ? ಸ್ವಲ್ಪನಾದರೂ ಬುದ್ಧಿ ಬೇಡವಾ? ಅದೇನು ಓದಿದ್ದೀರೋ ಏನೋ.
ಇರೇ ಇರೇ ಗುಣ, ಪೂರ್ತಿಯಾಗಿ ಹೇಳೋವರೆಗೂ ಆ ಮಕ್ಕಳು ಬೇರೆ ಯಾರೂ ಅಲ್ಲ, ಹೃದಯ ಮತ್ತು ನಮ್ಮ ವಿಜಿ ಮಕ್ಕಳು. ಹೃದಯ ಇಲ್ಲಿಂದ ಹೋದ್ಮೇಲೆ ಅಂತ ಶುರು ಮಾಡಿ ತಮಗೆ ತಿಳಿದಷ್ಟು ವಿವರಿಸಿದರು. ಸುಗುಣಾರ ಪರಿಸ್ಥಿತಿ ಮೋಹನ್ರಿಗಿಂತ ಹೊರತಾಗಿರಲಿಲ್ಲ. ಕಣ್ಣೀರ ಕೋಡಿಯೇ ಹರಿಸ್ಬಿಟ್ಟಿದ್ರು. ಆ ಫೋಟೋಗೆ ಅದೆಷ್ಟು ಮುತ್ತುಗಳು ರವಾನೆಯಾದವು. ಈಗಲೇ ಬೆಂಗಳೂರಿಗೆ ಹೊರಡುವುದಾಗಿ ನಿಶ್ಚಯಿಸಿ ಬಿಟ್ರು. ಆಫೀಸ್ ರೀಚ್ ಆದವನು ಗೆಳತಿಯನ್ನ ನೋಡಿದರೂ ನೋಡದಂತೆ, ಸಾಮ್ರಾಟ್, ನಾನು ನಿನ್ನ ಜೊತೆಗೆ ಮಾತಾಡಬೇಕು, ಸ್ವಲ್ಪ ಆಚೆ ಹೋಗೋಣವಾ ಕೇಳಿದ್ದ ಕ್ಷಿತ್. ಈ ಸನ್ಯಾಸಿಗೆ ಇದ್ದಕ್ಕಿದ್ದಂತೆ ಏನಾಯಿತು, ನನ್ನ ಜೊತೆಗೆ ಇಷ್ಟೊಂದು ಸಾವಧಾನವಾಗಿ ಮಾತಾಡ್ತಾ ಇದ್ದಾನಲ್ಲ ಮನದಲ್ಲೇ ಗೊಳ ಗೊಣಗಿಕೊಂಡ ಸಾಮ್ರಾಟ್. ಕಮಾನ್ ಸಾಮ್ರಾಟ್, ನನಗೆ ಬೇರೆ ಕಮಿಟ್ಮೆಂಟ್ ಇದೆ. ಈ ಸನ್ಯಾಸಿಗೆ ಯಾವ ಊರುದ್ಧಾರ ಮಾಡೋದಿದೆಯೋ ಅವನಿಂದೆ ಗೊತ್ತಿಲ್ಲದೆ ಬಂದಿದ್ದ ಆತ್ಮಿ ಮನದಲ್ಲೇ ಗೊಣಗಿಕೊಂಡ್ಳು. ಒಂದು ನಿಮಿಷವೆಂದು ಹೃದಯಾಳಿಗೆ ಬೇಗ ಬರುವೆನೆಂದು ಹೇಳಿ ಅಲ್ಲಿಂದ ಹೊರಟ ಸಾಮ್ರಾಟ್. ಈ ಸಿ ಐ ಡಿ ಕೆಲಸ ನಾನಿದ್ದಾಗ ಬೇಕಾ? ಮೆಸೇಜ್ ಒಂದು ಕಳಿಸಿದ ಆತ್ಮಿಗೆ ಸಾಮ್ರಾಟ್. ನೀನಿದ್ದಾಗ ಬೇಡವಾದರೂ ನೀನು ಹೋದ್ಮೇಲೆ ಬೇಕು ಅಣ್ಣ ಎಂದು ಆತ್ಮಿ ಮತ್ತೆ ಮೆಸೇಜ್ ಕಳಿಸಿದ್ಲು. ಮುಗುಳ್ನಕ್ಕವನು ಮುಂದೆ ಹೆಜ್ಜೆ ಹಾಕಿದ ಕ್ಷಿತ್ ಜೊತೆಗೆ. ಒಂದು ಕಾಫಿ ಡೇ ಹೊಕ್ಕರಿಬ್ರು. ಎರಡೆರಡು ಕಾಫಿ ಕುಡಿದ್ರೂ ಇನ್ನೂ ಮಾತು ಶುರು ಮಾಡಿರಲಿಲ್ಲ ಕ್ಷಿತ್. ಅಣ್ಣ, ಇಬ್ರು ಏನು ಮದುವೆ ಸೆಟ್ ಆಗಿರೋ ಹುಡುಗ ಹುಡುಗಿನ ಒಬ್ರಿಗೊಬ್ರು ಪೇಚಾಡ್ತಾ ಕೂತಿದ್ದೀರಲ್ಲ, ಅದೇನಂತ ನೀನೇ ಕೇಳು, ಆ ಸನ್ಯಾಸಿ ಎಲ್ಲಿ ಹೇಳ್ತಾನೆ. ಮೆಸೇಜ್ ಕಳಿಸಿದರು ಮೆಸೇಜ್ ಕಳಿಸಿದ್ಲು ದೂರದಲ್ಲಿ ಇವರನ್ನೇ ನೋಡುತ್ತಾ ಕುಳಿತ ಆತ್ಮಿ. ಮೆಸೇಜ್ ನೋಡಿ ಮುಗುಳ್ನಕ್ಕವ, ಹೌದು ಕ್ಷಿತ್ ಏನು ಕರ್ಕೊಂಡು ಬಂದಿದ್ದು ಮೊನ್ನೆ ನಡೆದ ಘಟನೆಗೆ ಅಂತೇಳಿದವನಿಗೆ ಸಾರಿ ಹೇಳಲು ಮನಸ್ಸಾಗಲಿಲ್ಲ. ಅದೇನೋ ಅವನಿಗೆ ಎಲ್ಲದಕ್ಕೂ ಸಾರಿ ಕೇಳುವುದು ಆಗಿ ಬರೋದಿಲ್ಲ. ಇದು ಅವನ ಆ್ಯಟಿಟ್ಯೂಡ್ ಅಂದರೂ ತಪ್ಪಿಲ್ಲ. ಹೇ ಪರವಾಗಿಲ್ಲ ಸಾಮ್ರಾಟ್, ಇನ್ಫ್ಯಾಕ್ಟ್ ನಾನೇ ಸಾರಿ ಕೇಳಬೇಕು ಅಂತಿದ್ದೆ. ನನಗೆ ಹೃದಯ ನೋವು ಪಡೋದು ನೋಡೋಕ್ಕಾಗಲ್ಲ. ನಿನಗೆ ಗೊತ್ತಿಲ್ಲ ಸಾಮ್ರಾಟ್, ಅವಳು ನಿನ್ನಿಂದ ದೂರ ಆದ ನಂತರ ಅನುಭವಿಸೋದು ನೋವು ಒಂದೊಂದಲ್ಲ. ನನಗೆ ಇವಾಗಲೂ ನೆನಪಿದೆ, ನಿಮ್ಮ ಮನೆಯಿಂದ ಆಚೆ ಬಂದ ಎರಡೇ ದಿನಕ್ಕೆ ಅವಳು ಸೂಸೈಡ್ ಮಾಡ್ಕೊಳ್ಳೋಕೆ ಟ್ರೈ ಮಾಡಿದ್ದಾಳೆ. ಆದರೆ ಧೈರ್ಯ ಬಂದಿಲ್ಲ. ಮತ್ತೆರಡು ತಿಂಗಳಿಗೆ ಅದೇ ಕೆಲಸಕ್ಕೆ ಕೈ ಹಾಕಿದಾಗ ಅವಳ ಹೊಟ್ಟೆಯಲ್ಲಿ ನಿನ್ನ ಮಗು ಇದೆ ಅಂತ ಗೊತ್ತಾಯಿತು. ಅಂದು ವೃದ್ಧಣ್ಣ ನೋಡಿ ಅವಳನ್ನು ಕಾಪಾಡಿದ್ದ. ಆಮೇಲೆ ಆಕಾಶ್ ಪದೇ ಪದೇ ಬಂದು ಹೋಗೋದು, ವಾಪಸ್ ಕರೆಯುತ್ತಿದ್ದದ್ದು ನೋಡಿ ಅವಳ ಮನಸ್ಸು ಮತ್ತೆ ಪೆಟ್ಟಿಗೆ ಸಿಲುಕಿದ ಇಷ್ಟಪಡದೆ ಅದಕ್ಕೆ ಅವರು ಇಲ್ಲಿಂದ ರಾಂಚಿಗೆ ಶಿಫ್ಟ್ ಆಗಿದ್ದು. ಪ್ರತಿ ಕ್ಷಣ ಅವಳ ಬಳಿ ಅಣ್ಣ ಇರ್ತಿದ್ದ. ನಂದಿನಿ ಅತ್ತಿಗೆನ ಕೂಡ ಅಷ್ಟು ಚೆನ್ನಾಗಿ ನೋಡ್ಕೋತಾ ಇರಲಿಲ್ವೇನೋ. ಗಳಿಗೆ ಗಳಿಗೆ ಕೂಡ ಯಾಕೋ ಅವನ ಕಣ್ಣಲ್ಲಿ ಕಂಬನಿ ಜಾರಿತ್ತು. ಕಣ್ಣೀರು ಒರೆಸಿಕೊಂಡವ, ನನಗೆ ಬೇಕಿರೋದು ದಯ, ನೆಮ್ಮದಿ, ನಗು, ಸಂತೋಷ. ಅದು ನಿನ್ನಿಂದ ಸಿಗುತ್ತೆ ಅಂದರೆ ನನ್ನ ಅಭ್ಯಂತರ ಏನೂ ಇಲ್ಲ. ಆದರೆ ಅವಳ ಬಳಿ ಪ್ಲೀಸ್ ಮಾತಿಗೂ ಜೋರಾಗಿ ಮಾತಾಡಬೇಡ, ಬೈಬೇಡ. ನನಗೆ ಅದಕ್ಕೆ ಅವತ್ತು ಕೋಪ ಬಂತು ಅಷ್ಟೆ. ಪ್ಲೀಸ್ ನಿನಗೆ ಏನು ಹೆಲ್ಪ್ ಬೇಕಾದರೂ ನಾನು ಮಾಡ್ತೀನಿ, ಆದರೆ ನನ್ನ ದಯ ನಗ್ತಾ ಸಂತೋಷವಾಗಿರಬೇಕು ಅಷ್ಟೆ. ಅಷ್ಟನ್ನು ಕಣ್ಣೀರು ತೊಡೆದುಕೊಳ್ಳುತ್ತಲೇ ಹೇಳಿದ್ದ ಕ್ಷಿತ್.
ಕ್ಷಿತ್, ಹೃದಯ ಕೆಲವು ಪ್ರೀತಿಯಿಂದ ವಂಚಿತಳಾದರೂ ಗೆಳೆಯ ಅನ್ನೋ ಒಂದು ಪದದಿಂದ ಅವಳಿಗೆ ಎಲ್ಲವೂ ಇದೆ. ನಿಜಕ್ಕೂ she is a very lucky to have a friend of you. No, ಅಂತಹ ಹೃದಯವಂತ ಹೃದಯ ಗೆಳತಿಯಾಗಿರುವುದು ನನ್ನ ಅದೃಷ್ಟ. ಒಟ್ಟಿನಲ್ಲಿ ಇಬ್ಬರೂ ಅದೃಷ್ಟವಂತರೇ, ಸರಿನಾ? ಇಬ್ಬರೂ ಅಲ್ಲಿಂದ ಹೊರಟರು. ಸಾಮ್ರಾಟ್ಗೆ ಅರ್ಜೆಂಟ್ ಕೆಲಸ ಇದೆ ಅಂತ ತಿಳಿಸಿ ಅಲ್ಲಿಂದ ಜಾರಿಕೊಂಡ ಕ್ಷಿತ್. ಆತ್ಮಿ, ನನಗೆ ಅನ್ಸೋ ಪ್ರಕಾರ ಸನ್ಯಾಸಿ ಬೇರೆ ಟ್ರ್ಯಾಕ್ನಲ್ಲಿ ಸಂಸಾರಿ ಆಗೋ ಹಾಗೆ ಕಾಣ್ತಾ ಇದ್ದಾನೆ, ಹುಷಾರು ಅಂತ ಮೆಸೇಜ್ ಹಾಕಿದ್ದ ಸಾಮ್ರಾಟ್. ಆತ್ಮಿ ಕ್ಷಿತ್ನ ಹಿಂಬಾಲಿಸಿಕೊಂಡು ನಡೆದ್ಲು. ಇದು ಸಾಮ್ರಾಟ್ ಐಡಿಯಾನೇ. ಆಫೀಸ್ ತಲುಪಿದವ ಗಂಟಲು ಸರಿಪಡಿಸಿಕೊಂಡ. ಹೇಳಿ ಸಾಮ್ರಾಟ್. ತಲೆ ಎತ್ತದೇ ಉತ್ತರಿಸಿದ್ಲು. ಹಾರ್ಟ್. ಹ್ಞೂ ಹೇಳಿ. ಸೊ ಸೊ ಏನಿಲ್ಲ, ಊಟ ಮಾಡೋಣವಾ? ತಲೆ ಎತ್ತಿ ಕ್ಷಣ ಅವನನ್ನೇ ನೋಡಿ ಹ್ಞೂ ಎಂದಳು. ಇಬ್ಬರೂ ಊಟ ಮುಗಿಸಿದ್ರು. ಯಾವ ಮಾತು ರವಾನೆ ಆಗಲಿಲ್ಲ. ಸಂಜೆ ಹೃದಯಾಳಿಗೆ ಅರ್ಜೆಂಟ್ ಕೆಲಸ ಎಂದು ಹೊರನಡೆದವನು ರಾತ್ರಿಯಾದರೂ ಮನೆಗೆ ಬಂದಿರಲಿಲ್ಲ. ರಾತ್ರಿ ಸುಮಾರು ಒಂಬತ್ತರ ಸಮೀಪ. ಅಪ್ಪ ಬನ್ನಿ, ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಬರೋಣ. ಸ್ಕೂಲ್ನಲ್ಲಿದ್ದ ಮಕ್ಕಳು ಕಾಣೆಯಾಗಿದ್ದಾರೆ ಅಂದರೆ ಏನು ಅರ್ಥ? ಅಪ್ಪ, ನನಗೆ ನನ್ನ ಮಕ್ಕಳನ್ನು ನೋಡಬೇಕು ಅನ್ನಿಸ್ತಿದೆ ಅಪ್ಪ, ಪ್ಲೀಸ್ ಬನ್ನಿ ಎಂದು ಒಂದೇ ಸಮ ಅಳುತ್ತಿದ್ದ ಹೃದಯಾಳನ್ನು ಸಮಾಧಾನಿಸಲಾಗಲೇ ಇಲ್ಲ ರಾಜಾರಾಮ್ರವರಿಗೆ. ಕ್ಷಿತ್ ಫೋನ್ ಕೂಡ ಸ್ವಿಚ್ ಆಫ್ ಆಗಿದೆ. ಭವ್ಯರವರು ಕೂಡ ಕ್ಷಿತ್ ಮನೆಗೆ ಬಂದಿಲ್ಲ ಅಂತ ಹೇಳಿದರು. ಹಾಗೂ ಅವನ ಮಕ್ಕಳನ್ನು ಕರೆತರುವ ವಿಚಾರ ಹೇಳಿದ್ದಕ್ಕೆ ಇಷ್ಟೊತ್ತು ಸುಮ್ಮನಿದ್ರು. ಅವನೇ ಕರ್ಕೊಂಡು ಹೋಗಿರ್ತಾನಂತ. ಆದರೆ ಒಂಬತ್ತಾದರೂ ಪತ್ತೆನೇ ಇಲ್ಲ. ಕ್ಷಿತ್ ಬಂದವನೇ ಅಮ್ಮನ ಬಳಿ ಸಾರಿ ಕೇಳ್ದ, ಮಕ್ಕಳನ್ನು ಕರೆತರಲಾಗಲಿಲ್ಲ ಅಂತ. ಅವರ ಎದೆ ಧಸಕ್ಕೆಂದಿತ್ತು. ತಕ್ಷಣ ಅವನಿಗೆ ವಿಷಯ ತಿಳಿಸಿ ರಾಜಾರಾಮ್ಗೆ ಫೋನ್ ಮಾಡಿಸಿದ್ರು. ಅಂಕಲ್, ನಾನು ಕ್ಷಿತ್, ನಾನು ಹೊರಗಡೆ ಹೋಗಿದ್ದೆ, ಮಕ್ಕಳನ್ನು ನಾನು ಕರ್ಕೊಂಡು ಬಂದಿಲ್ಲ, ನಾನು ಇವಾಗಲೇ ಬರ್ತೀನಿ, ಹೋಗಿ ಕಂಪ್ಲೇಂಟ್ ಕೊಡೋಣ. ಅವರಿಗೂ ಭಯ ಶುರುವಾಯಿತು. ಹೃದಯ, ಒಂದ್ಸರಿ ಸಾಮ್ರಾಟ್ಗೆ ಫೋನ್ ಮಾಡಮ್ಮ. ಬೇಡಪ್ಪ, ಮೊನ್ನೆ ಅದ್ವಿ ಬಿದ್ದಾಗಲೇ ನನಗೆ ಮಗುನ ನೋಡ್ಕೊಳ್ಳೋದು ಹೀಗಾ ಅಂತ ಹೇಳ್ದವ್ರಿಗೆ ಅವಳು ಕಾಣ್ತಿಲ್ಲ ಅಂತ ಗೊತ್ತಾದರೆ ನನ್ನೇ ಕೊಂದರೂ ಆಶ್ಚರ್ಯವಿಲ್ಲ. ಅಪ್ಪ, ಅನು ಅದ್ವಿ ಬೇಕಪ್ಪ, ನಾನು ಅನು ಪಾಪ ನನ್ನ ಬಿಟ್ಟು ಹೇಗಿದ್ದಾನೆ, ಎಲ್ಲಿದ್ದಾನೆ ಪಪ್ಪ, ಬನ್ನಿ ಹೋಗೋಣ ಅಂತ ಜೋರಾಗಿ ಅಳುತ್ತಲೇ ಹೊರಗೆ ಬಂದವಳ ಮುಂದೆ ಪ್ರತ್ಯಕ್ಷರಾಗಿದ್ದರು ನಾಲ್ವರು. ಆಗಲೇ ಸಮಯ ಒಂಬತ್ತು ಮೂವತ್ತು ತೋರಿಸ್ತಿತ್ತು. ಮಕ್ಕಳನ್ನು ನೋಡಿದವಳೇ ಓಡಿ ಹೋಗಿ ಅಪ್ಪಿಕೊಂಡು ಮುದ್ದಿಸಿದ್ಲು. ಎಲ್ಲೋಗಿದ್ರು ಕಂದಗಳ, ನನಗೆಷ್ಟು ಭಯ ಆಗಿತ್ತು ಗೊತ್ತಾ? ಅಮ್ಮ, ಅದು ಮಿಸ್ಟರ್ ಸಾಮ್ರಾಟ್ ಜೊತೆಗೆ ಒಂದು ಲಾಂಗ್ ಡ್ರೈವ್ ಹೋಗಿದ್ವಿ, ಖುಷಿಯಿಂದ ಹೇಳಿದ್ಲು ಅದ್ವಿ. ವಿಪರೀತ ಕೋಪ ಬಂದಿತ್ತವಳಿಗೆ. ಅವನ ಮುಂದೆ ನಿಂತವಳು, ಸಾರಿ ಹೃದಯ, ನಿಂಗೆ ಹೇಳ್ದೆ ಕರ್ಕೊಂಡು ಹೋಗ್ಬಿಟ್ಟೆ. ನೀನು ಯಾವತ್ತಾನೇ ಯಾವ ವಿಷಯಕ್ಕೆ ಆಗಲಿ ನನ್ನ ಕೇಳಿದೀಯಾ ಸಾಮ್ರಾಟ್? ಕಣ್ಣು ಹನಿಗೂಡಿದ್ರೂ ಕೋಪದಲ್ಲಿ ಹೇಳಿದ್ಲು. ಅವನಿಗೆ ಚಟೀರೆಂದು ಕೆನ್ನೆಗೆ ಹೊಡೆದಂತಾಯಿತು. ಪ್ಲೀಸ್, ಮತ್ತೊಮ್ಮೆ ಹೇಳ್ತಿದ್ದೀನಿ, ನನ್ನ ನನ್ನ ಮಕ್ಕಳ ಮಧ್ಯೆ ಬರಬೇಡ, ಹಲ್ಲು ಕಚ್ಚಿ ನುಡಿದವಳು. ಹಾರ್ಟ್ ಎಂದು ಅವನು ಕೂಗಿದರೂ ಅತ್ತ ನೋಡಲಿಲ್ಲ.
ಪಪ್ಪ, ಹೋಗೋ ಕೇಳಿ ಅವರನ್ನು. ಇನ್ಯಾವತ್ತೂ ಈ ಮನೆಗೆ ಬರಬೇಡ ಅಂತೇಳಿ. ಈ ಮನೆಗೂ ಅವ್ರಿಗೂ ಯಾವುದೇ ಸಂಬಂಧ ಇಲ್ಲ. ಮತ್ತೆ ಯಾವುದೇ ಸಂಬಂಧ ಬೆಳೆಸುವ ಅಗತ್ಯ ಕೂಡ ಇಲ್ಲ. ನಿಜಕ್ಕೂ ನನಗೆ ಮತ್ತೆ ಅವರೊಂದಿಗೆ ಬಾಳೋ ಇಚ್ಛೆ ಇಲ್ಲ. ನೀನು ಯಾವ ತೊಂದರೆಯೂ ತೆಗೆದುಕೊಳ್ಳುವ ಅವಶ್ಯಕತೆ ಇಲ್ಲ ಅಪ್ಪ. ಕ್ಷಿತ್ಗೂ ಇದನ್ನೇ ಹೇಳಿ, ನನ್ನೊಡನೆ ಮಾತನಾಡುವುದನ್ನೇ ಬಿಟ್ಟಿದ್ದಾನೆ. ಬನ್ನಿ ಮಕ್ಕಳ. ಮಕ್ಕಳನ್ನು ಕರೆದುಕೊಂಡು ಒಳ ನಡೆದ್ಲು. ಮಾವ ಅಳಿಯ ಇಬ್ಬರು ಒಬ್ಬರ ಮುಖ ಒಬ್ಬರು ನೋಡ್ಕೊಂಡು ನಿಂತಿದ್ರು. ಮಾವ ಕರೆದ Samrat. Samrat, I am helpless. ನಾನೇನು ಮಾಡಲಿ, ಅವಳು ತುಂಬ ಗಟ್ಟಿಯಾಗಿದ್ದಾಳೆ. ಗೊತ್ತು ಮಾವ, ಅವಳು ಗಟ್ಟಿಯಾಗಿದ್ದಾಳಂತ. ನನ್ನ ಹೆಂಡತಿ ಅಂದಮೇಲೆ ಇಷ್ಟೂ ಅಲ್ಲ ಅಂದರೆ ಹೃದಯ ಸಾಮ್ರಾಟ್ ಅನ್ನೋ ನೇಮ್ಗೆ ಅವಮಾನ. ಸಾಮ್ರಾಟ್, ಅವಳಿನ್ನೂ ಒಪ್ಕೋತಾಳೆ ಅನ್ನೋ ನಂಬಿಕೆ ಇದೆಯಾ? ಖಂಡಿತ ಮಾವ. ಅಷ್ಟೊಂದು ಕಾನ್ಫಿಡೆನ್ಸ್? ಖಂಡಿತ ಮಾವ. ಸರಿ ಮಾವ, ಬರ್ತೀನಿ ಅಂತೇಳಿ ಅವರೆಲ್ಲರನ್ನೂ ಸುಮ್ಮನೆ ನೋಡುತ್ತಿದ್ದ ಲಹರಿಯೊಂದಿಗೆ ಅಲ್ಲಿಂದ ನಡೆದ. ಏನಪ್ಪ, ಮಾವನ ಮನೆ ಆತಿಥ್ಯ ಮುಗೀತಾ? ಇನ್ನೂ ಬೈಕ್ ನಿಲ್ಲಿಸುತ್ತಿದ್ದವನನ್ನೇ ಕೇಳಿದ್ದ ಕಾರು ಇಳಿಯುತ್ತಿದ್ದ ಆಕಾಶ್. ಪಪ್ಪ, ಮಾಮ ಜೊತೆಗೆ ಬೈಕ್ ರೈಡ್ ಹೋಗಿದ್ದೆ, ಸಖತ್ತಿತ್ತು. ನನ್ನ ಫ್ರೆಂಡ್ಸ್ ಕೂಡ ಬಂದಿದ್ರು. ಆದರೆ ಅವರಮ್ಮ ಅಂತ ನಾನ್ ಸ್ಟಾಪ್ ಮಾತಾಡ್ತಿದ್ದ ಲಹರಿ ಬಾಯಿ ಮುಚ್ಚಿದ ಸಾಮ್ರಾಟ್, ಸ್ವಲ್ಪ ನಿನ್ನ ಬಾಯಿಗೆ ಪ್ಲಾಸ್ಟರ್ ಹಾಕೊಂಡು ಇದ್ಬಿಡು, ಅಲ್ಲಿ ನಡೆದ ಮಾತು ಯಾವುದು ಹೇಳಬಾರ್ದು, ನಿಧಾನಕ್ಕೆ ಗದರಿದ. ಗಪ್ ಚುಪ್ ಲಹರಿ. ಸತ್ಕಾರ ಮಾಡಿದಾಗ ಸ್ವೀಕರಿಸದೇ ಇರಲು ಸಾಧ್ಯವೇ? ಯಾಕೆ ತಮಗೆಲ್ಲಾದರೂ ಬರ್ನ್ ಆಯಿತೋ? ಕಾಲೆಳೆದ ಗೆಳೆಯನನ್ನ. ನನಗ್ಯಾಕೋ ಬರ್ನಿಂಗ್ ಮಗನೇ ಅಂತ ಅವನಿಗೊಂದು ಗುದ್ದುತ್ತಲೇ ಒಳ ನಡೆದ. ಇಬ್ಬರೂ ಮಕ್ಕಳ ರೀತಿಯಲ್ಲಿ ಸೋಫಾ ಮೇಲೆ ಬಿದ್ದು ಉರುಳಾಡುತ್ತಾ ಜಗಳವಾಡುತ್ತಿದ್ರು. ಸಾಮ್ರಾಟ್ ಆಕಾಶ್ ಮೇಲೆ ಕೂತಿದ್ದ. ಹೇ ನಿಲ್ಲಿಸಿ, ಇಲ್ಲಿ ಚಿಕ್ಕೋಳು ನಾನೇ ಸುಮ್ಮನೆ ಇದ್ದೀನಿ, ನೀವಿಬ್ಬರೇ ಅತಿಯಾಗಿ ಆಡ್ತಾ ಇದ್ದೀರಲ್ಲ. ಲಹರಿ ಸೊಂಟದ ಮೇಲೆ ಕೈಯಿಟ್ಟು ರೇಗಿದ್ಲು. ನಿಮ್ಮ ಅಪ್ಪನೇ ಕಣೆ ಆಗ್ಲಿಂದ ನನ್ನ ಕೆಣಕ್ತಾ ಇರೋದು ಅಂತ ಇನ್ನೊಂದು ಕೊಡಲು ಹೋದವ ತಕ್ಷಣ ಕೈ ಇಳಿಸಿ ಅವನ ಮೇಲಿಂದ ಎದ್ದು ನೆಟ್ಟಗೆ ಕೂತ. ಎದುರಲ್ಲಿ ಮೋಹನ್, ಸಾಮ್ರಾಟ್, ಸುಗುಣ ನಿಂತಿದ್ರು. ಅಮ್ಮ ಯಾವಾಗ ಬಂದೆ? ತನ್ನ ಕ ಕ್ರಾಪ್ ಸರಿಪಡಿಸಿಕೊಳ್ಳುತ್ತಾ ಕೇಳಿದ್ದ ಸಾಮ್ರಾಟ್. ನಿಮ್ಮಪ್ಪ ಬೆಳಗ್ಗೆ ಬಂದರು, ನಿಂಗೆ ಗೊತ್ತಿಲ್ವಾ? ನಾನು ಸಂಜೆ ಬಂದೆ. ಏನತ್ತೆ ಮಾವ ಇಬ್ಬರು ಒಂದು ಸುಳಿವು ನೀಡದೆ ಬಂದಿದ್ದೀರಲ್ಲ? ನೋಡಿ ನಿಮ್ಮ ಮಗ ನನ್ನ ಹೇಗೆ ಹೊಡಿತಿದ್ದಾನೆ, ಈಗ ಮನೆ ಅಳಿಯನ್ನ ನೋಡ್ಕೊಳ್ಳೋದು? ಸ್ವಲ್ಪ ಬೈದು ಬುದ್ಧಿ ಹೇಳಿ, ದೂರು ನೀಡಿದ ಆಕಾಶ್. ಜೋರಾಗಿ ನಕ್ಕರು ಸುಗುಣ. ಆದರೆ ಅವರಿಂದೆ ಬಂದ ಆದಿ ದೊಡ್ಡಮ್ಮನಿಗೆ ಮತ್ತೊಮ್ಮೆ ತಲೆ ತಿರುವಿದ. ಸುಗುಣ ಕಣ್ಣಲ್ಲೇ ಎಲ್ಲ ಸರಿ ಹೋಗುತ್ತೆ, ನಾನು ಮಾತನಾಡ್ತೀನಿ ಎಂದು ಭರವಸೆ ನೀಡಿದರು. ಮುಂದುವರೆಯುವುದು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ.